ಜೈ
छत्रपति शिवाजी महाराज के अंबा भवानी के बोलो छत्रपति शिवाजी महाराज के
ಜೈ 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 ಭವಾನಿ ಜೈ ಶಿವಾಜಿ ಜೈ ಶಿವಾಜಿ ಜೈ ಶಿವಾಜಿ ಜೈ ಶಿವಾಜಿ
जय भवानी जय भवानी जय भवानी शिवाजी महाराज की जय भवानी जय भवानी जय भवानी
ಜೈ ಜೈ ಶಿವಾಜಿ ಜೈ ಶಿವಾಜಿ ಜೈ ಶಿವಾಜಿ
जय जिजाऊ जय शिवराय जय जिजाऊ जय शिवराय छत्रपति शिवाजी महाराज की
ಹಾ ನಾವು ಹೊಸ್ತು ಹೊಸ್ತು ಬಂದಿದ್ದು, ನಾವು ಅಯೋಧ್ಯೆಯಿಂದ ಬಂದಿದ್ದು. ನಾನು ನಾನು ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಪ್ರತಿಮೆಗೆ ಆ, ಪುಷ್ಪಾರ್ಚನೆ ಮಾಡಬೇಕು ಅಂತ ಇಚ್ಛೆ ಇತ್ತು. ಇಲ್ಲೆಲ್ಲ ನೋಡಿದೆ, ಆದರೆ ನನಗೆ ಈ ದಾರಿಯಲ್ಲಿ ಹೋಗ್ತಾ ಇಲ್ಲೆಲ್ಲ ಯುವಕರು ಮತ್ತು ಹಾಗೆ ಮುಖಂಡರು ಎಲ್ಲರೂ ಆ, ಪರಿಚಯ. ಶಿವಾಜಿ ಮಹಾರಾಜರ ಬಗ್ಗೆ ಹೇಳುವಂತಹ ಯೋಗ್ಯತೆನೇ ನಂದಲ್ಲ. ಅವರು ಜ್ಞಾನಿಗಳು ಮತ್ತಂಗೆ ಏನಂತಾರೆ, ಅವು ಅವರ ಆದರ್ಶ ನಮ್ಮ ಎಲ್ಲ ಯುವಕರಿಗೆ ಮತ್ತು ಯುವ ಪೀಳಿಗೆಗೆ ಬರಬೇಕು ಅಂತ ಇಚ್ಛೆ ಪಡ್ತೀನಿ. ಆದ್ದರಿಂದ ನಾವೆಲ್ಲರೂ ಕೂಡ ಜೋರಾಗಿ ಘೋಷಣೆಯನ್ನು ಕೊಡೋಣ. ಜೈ ಶಿವಾಜಿ, ಜೈ ಭವಾನಿ, ಜೈ ಭವಾನಿ.
ಶಿವಾಜಿ.
ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೇಳನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಕೋರ್ತೇನೆ. ಹಾಗೆ ಈ ದಿನ ಬೆಂಗಳೂರಿನ ಸದಾಶಿವನಗರದಲ್ಲಿರುವಂಥ ಶಿವಾಜಿ ಪ್ರತಿಮೆ ಏನಿದೆ, ಆ ಪ್ರತಿಮೆ ಬಳಿ ಇರುವಂಥ ಜಾಗದಲ್ಲಿ ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಹಾಗೆ ನಮ್ಮ ಜನಾಂಗದ ಮುಖಂಡರು, ಮ- ಶಾಸಕರಾದಂಥ ಮಾನ್ಯ ಶ್ರೀನಿವಾಸ್ ಮಾನೆ ಸಾಹೇಬರು, ಹಾಗೆ ಸ್ಥಳೀಯ ಶಾಸಕರಾದಂಥ ಮಾನ್ಯ ಅಶ್ವತ್ಥನಾರಾಯಣ ಸಾಹೇಬರು, ಇವರೆಲ್ಲರೂ ಕೂಡ ಜೊತೆಗೂಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರುವಂಥದ್ದು. ಕಾರ್ಯಕ್ರಮನೂ ಕೂಡ ಇದುವರೆಗೆ ಅಚ್ಚುಕಟ್ಟಾಗಿರುವಂಥದ್ದು. ಇದರ ಒಟ್ಟಿಗೆ ಈ ದಿನ ಸಂಜೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರುವಂಥದ್ದು ನಮಗೆ ತುಂಬ ಸಂತೋಷವನ್ನು ತಂದಿರುವಂಥದ್ದು. ಹಾಗೆ ಕರ್ನಾಟಕ ಸರ್ಕಾರದಿಂದ ಮರಾಠ ಜನಾಂಗದ ಬಡವರಿಗೆ, ಹಿಂದುಳಿದಂಥವ್ರಿಗೆ ಏನು ಅಭಿವೃದ್ಧಿ, ಅವರ ಅಭಿವೃದ್ಧಿ ಆಗಬೇಕು, ಅವರೆಲ್ಲರನ್ನೂ ಸಮಾಜದ ಮೇಲ ಮೇಲ್ಪಂಕ್ತಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಮರಾಠ ಅಭಿವೃದ್ಧಿ ನಿಗಮ ಏನು ಪ್ರಾರಂಭ ಆಗಿದೆ, ಅದಕ್ಕೆ ಈ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೆಚ್ಚಿನ ಬಜೆಟ್, ಈ ಬಜೆಟ್ ಇದರಲ್ಲಿ ಹೆಚ್ಚಿನ ಅನುದಾನವನ್ನು ಕೊಟ್ಟು ಸಮಾಜದಲ್ಲಿರುವಂಥ ಬಡವರನ್ನ ಮೇಲ್ತರುವಂಥದ್ರಲ್ಲಿ ಸಹಾಯ ಆಗಲಿ ಅನ್ನುವಂಥ ಕಳಕಳಿಯ ಮನವಿನ ಮಾಡ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ಶಿವಾಜಿ ಜಯಂತ್ಯೋತ್ಸವದ ಆ, ಶುಭಾಶಯಗಳನ್ನ
ಎಲ್ರಿಗೂ ನಮಸ್ಕಾರ. ನಾನು ಉಮಾಬಾಯಿ ಮಾನೆ ಅಂತ ಹೇಳಿ ಇಲ್ಲಿ ನಾನು ನಿರ್ದೇಶಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಮ ಶಿವಾಜಿ ಮಹಾರಾಜನ ಮುನ್ನೂರ ತೊಂಬತ್ತೇಳನೇ ಜಯ ಜಯಂತ್ಯೋತ್ಸವ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ, ಹಾಗೆ ಶ್ರೀನಿವಾಸ್ ಮಾನೆ ಅವ್ರಿಗೆ, ಸ್ಥಳೀಯ ಶಾಸಕರಾದಂಥ ಅಶ್ವಥ್ ನಾರಾಯಣ್ ಅವ್ರಿಗೆ, ಎಲ್ರಿಗೂ ಇವತ್ತು ಬಂದು ತಾವು ಕಾರ್ಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ಮತ್ತು ಪಿ ಜಿ ಆರ್ ಶಿಂದೆ ಅವರು ನಮ್ಮ ಜನಾಂಗದ ಅತಿ ಹಿರಿಯ ನಾಯಕರು, ಅವ್ರಿಗೂ ಧನ್ಯವಾದಗಳನ್ನ ಹೇಳ ಹೇಳಕ್ ಬಯಸ್ತೀನಿ. ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಜನಾಂಗದ ಎಲ್ಲ ನಮ್ಮ ಬಂಧು ಬಾ ಬಾಂಧವಗಳು ಎಲ್ಲರೂ, ಇಲ್ಲಿ ಜನಾಂಗ ಅಂತಲ್ಲ, ಎಲ್ಲ ಸಮುದಾಯದವರು ಬಂದು ಇವತ್ತು ನಮಗೆ ಶಿವಾಜಿ ಆಶೀರ್ವಾದ ಪಡೆದಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಮೂಲಕ ಹೇಳೋದಕ್ಕೆ ಬಯಸ್ತೀನಿ.
ನಮಸ್ತೆ ಬಂಧುಗಳೇ, ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಜಯಂತಿನ ಈ ದಿನ ವಿಶೇಷವಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಇರ್ತಕ್ಕಂಥ ಸ್ಥಳ, ಈ ಸ್ಥಳದಲ್ಲಿ ಈ ದಿನ ಆಯೋಜಿಸಿದ್ದೇವೆ. ವಿಶೇಷವಾಗಿ ಕರ್ನಾಟಕ ಸರ್ಕಾರದ ವತಿಯಿಂದ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವರು ಸ ಶಿವಾಜಿ ಮಹಾರಾಜರಿಗೆ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಹಿರಿಯ ಸಚಿವ, ಮಾಜಿ ಸಚಿವರು ಹಾಗೂ ಸಮಾಜದ ಹಿರಿಯ ಮುಖಂಡರಾದ P G R Scindia sir ಅವರು, ಸ್ಥಳೀಯ ಶಾಸಕರಾದ ಅಶ್ವಥ್ ನಾರಾಯಣರವರು ಹಾಗೂ ನಮ್ಮ ಸಮಾಜದ ಅಧ್ಯಕ್ಷರ ಅಧ್ಯಕ್ಷರು ಜೊತೆಗೆ ಸಮಾಜದಲ್ಲಿ ಶಾಸಕರಾಗಿರ್ತಕ್ಕಂತಹ ಶ್ರೀನಿವಾಸ್ ಮಾನೆಯವರು, ರಾಜನಗರ ಶಾಸಕರಾದ ಸುರೇಶ್ ಕುಮಾರ್ ಅವರು, ಹಲವು ಹತ್ತು ಗಣ್ಯರು, ನಮ್ಮ ಮಾಜಿ ಶಾಸಕ ಸ್ಥಳೀಯ ಕಾರ್ಪೊರೇಟರಾದ ಸುಮಂಗಲಿ ಕೇಶವ್ ಮತ್ತು ಗಣೇಶ್ ಮಾನೆ, ಹಲವು ಹತ್ತು ಮುಖಂಡರು, ಜೊತೆಗೆ ವಿಶೇಷವಾಗಿ ಕರ್ನಾಟಕ ಮರಾಠ ವೆಲ್ಫೇರ್ ಅಸೋಸಿಯೇಷನ್ನ ಘೋರ್ಪಡೆ ಸರ್, ಸುರೇಶ್ ರಾವ್ ಸರ್, ಗಣೇಶ್ ರಾವ್, ಸುನೀಲ್ ಬೈಸೆ, ಶ್ರೀಧರ್, ಹಲವು ಹತ್ತು ಮುಖಂಡರು, ವಿಶೇಷವಾಗಿ ಮಹಾದೇವರಾವ್ ಸರ್, ರಾಜ್ಯದ ಹಲವು ಹತ್ತು ಕಡೆಯಿಂದ ಬಂದು ಈ ದಿನ ಛತ್ರಪತಿ ಶಿವಾಜಿ ಮಹಾರಾಜ ಗೌರವ ಸಲ್ಲಿಸತಕ್ಕಂಥ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ I T B T ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂತಹ ಯುವಕರು, ರಾಮಸೇನೆ ಭಕ್ತರು ಎಲ್ಲರೂ ಬಂದು ದ ಹಿಂದೂ ಸಾಮ್ರಾಜ್ಯ ಸಮ್ರಾಟರಾದ ಶಿವಾಜಿ ಮಹಾರಾಜ ಗೌರವ ಸಲ್ಲಿಸಿದ್ದಾರೆ. ಇವರಿಗೆಲ್ಲರಿಗೂ ಮತ್ತೊಮ್ಮೆ ಆಭಾರಿಯಾಗಿರ್ತೀವಿ. Thank you.
ವಿಶೇಷವಾಗಿ ಏನಾದರೂ ಸಂಜೆವರೆಗೂ ಏನಾದ್ರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಈ ದಿನ ವಿಶೇಷವಾಗಿ ಹಾಡು, ಸಮಾಜ ಸೇವೆ ಕೀರ್ತನೆಗಳನ್ನೆಲ್ಲ ಇಟ್ಕೊಂಡಿದ್ದೇವೆ. ಮತ್ತು ಸಂಜೆ ಕರ್ನಾಟಕದ ಸರ್ಕಾರದ ವತಿಯಿಂದ ಮರಾಠ ಅಭಿವೃದ್ಧಿ ನಿಗಮದಿಂದ ಏನೇನು ಯೋಜನೆಗಳು ಕೊಡ್ತಾ ಇದ್ದಾರೆ ಅದನ್ನೆಲ್ಲ ಇಂಪ್ಲಿಮೆಂಟೇಷನ್ನ ಅದೇನಿದೆ ಆ ಯೋಜನೆಗಳನ್ನ ಚಾಲನೆ ನೀಡಲಿಕ್ಕೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಬರ್ತಿದ್ದಾರೆ. ಹಾಗೂ ಮರಾಠ ಸಮಾಜದ ಬಗ್ಗೆ ಪರಿಚಯ ಮಾಡ್ತಕ್ಕಂಥ ಒಂದು ಗ್ರಂಥ ಕೂಡ ಬಿಡುಗಡೆ ಮಾಡ್ತಿದ್ದಾರೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಐದು ಗಂಟೆಗಿದೆ. ಬೆಳಿಗ್ಗೆಯಿಂದ ಹಲವು ಹತ್ತು ಸಾಂಸ್ಕೃತಿಕ ಸೇವಾ ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗೂ ನಮ್ಮ ಸಮಾಜದಲ್ಲಿ ಹಿಂದುಳಿತಕ್ಕಂತಹ, ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಮಕ್ಕಳುಗಳಿಗೆ ನರ್ಸರಿಯಿಂದ ಬಿ ತನಕ ಉಳಿದಿರ್ತಕ್ಕಂಥ ಆರ್ಥಿಕ ಸಹಾಯ ಮಾಡ್ತಾ ಇದ್ದೀವಿ. ಅದನ್ನು ಈ ಬೆಳಿಗ್ಗೆ ಸ್ವಲ್ಪ ಜನ ಮಕ್ಕಳುಗಳಿಗೆ ಸ್ಕಾಲರ್ಶಿಪ್ ಚೆಕ್ಗಳು ಕೊಟ್ಟಿದ್ದೀವಿ. ಸಂಜೆ ಕೂಡ ಮುಖ್ಯಮಂತ್ರಿಗಳ ಕೈಯಿಂದ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಅಧ್ಯಕ್ಷ, ರಾಜ್ಯ ಸರ್ಕಾರದಿಂದ ಯಾವ್ದಾದ್ರು ಇವಾಗ ಅಧಿವೇಶನ ನಡೀತಿದೆ, ಯಾವ್ದಾದ್ರು ಒಂದು ಬೇಡಿಕೆ ಸಮುದಾಯಕ್ಕೆ ಏನಾರ ಬ್ಯಾಲೆನ್ಸ್ ಇದೆಯಾ?
ಅನ್ನೋದ್ರ ಬಗ್ಗೆ ತಿಳ್ಕೊಡಿ ಸರ್.
ಕರ್ನಾಟಕ ರಾಜ್ಯ ಸರ್ಕಾರದ ವತಿಯು ನಮ್ಮ ಸಮಾಜಕ್ಕೆ ಅತ್ಯಂತ ಮುತುವರ್ಜಿಯಿಂದ, ವಿಶೇಷವಾಗಿ ಕಾಳಜಿಯಿಂದ ಎಲ್ಲದಕ್ಕೂ ಎಲ್ಲ ನಮ್ಮ ಕೆಲಸ ಕಾರ್ಯಗಳು ಸ್ಪಂದಿಸ್ತಾ ಇದೆ. ವಿಶೇಷವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಹಾಗೆ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಸಮಾಜದ ಶಾಸಕರ ಸ- ಶ್ರೀನಿವಾಸ ಮಾನೆ ಸಾಹೇಬ್, ಸಂತೋಷ್ ಲಾಡ್ ಸರ್, ಎಲ್ಲ ಮುಖಂಡರುಗಳಿಗೆ ಧನ್ಯವಾದ ಹೇಳ್ತೀನಿ.
ಮತ್ತೆ ಸಮಸ್ತ ರಾಜ್ಯದ ಸ- ಸಮಾಜದ ಬಾಂಧವರಿಗೆ ಜಯಂತ್ಯೋತ್ಸವ ಶುಭಾಶಯಗಳು.
ಸಮಸ್ತ ರಾಜ್ಯದ ಬಂಧು ಬಾಂಧವರಿಗೆ, ವಿಶೇಷವಾಗಿ ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ರೂಪುಗೊಳ್ಳುವ ಕಾರಣಕರ್ತಾಗಂತ ಸ್ಥಳೀಯ ಶಾಸಕರು, ಮಾಜಿ ಡಿ ಸಿ ಎಂ ಆದ ಅಶ್ವತ್ಥನಾರಾಯಣ ಅವರಿಗೆ ಧನ್ಯವಾದ ಹೇಳುತ್ತಾ, ಅವ್ರ ಪರವಾಗಿ, ಸ- ನಮ್ಮ ಸಂಸ್ಥೆಯ ಪರವಾಗಿ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೀನಿ. Thank.